ಹಲೋ Navi Times ವೀಕ್ಷಕರಿಗೆ ನಮಸ್ತೆ. ನನ್ನ ಹೆಸರು ಭೀಮಾ ತೇಜಸ್ವಿ ಅಂತ. ನಮ್ಮ ಕಂಪನಿ ಹೆಸರು ವನಸ್ಪತಿ ಅಂತ ಹೇಳಿ. ನಮ್ಮಲ್ಲಿ ಇಲ್ಲಿ ಬನ್ನಿ, ಟರ್ಮರಿಕ್ ಸೋಪ್ ಇದೆ, ಮತ್ತೆ ಅಲೋವೆರಾ ಸೋಪ್. ಈಗ ತಿಪಟೂರು ಹಾಲ್ಸ್ ಮೇಳದಲ್ಲಿ ಇದೆರಡು ಅವೈಲೇಬಲ್ ಇರುತ್ತದೆ. ಟರ್ಮರಿಕ್ ಸೋಪ್ ಬೇಸಿಕಲಿ ನಿಮಗೆ ಪಿಂಪಲ್ಸ್ ಅಥವಾ ಆಕ್ನೆ ಇದ್ರೆ ಅದರಲ್ಲಿ ಆಟೋಮೆಟಿಕ್ ರಿಮೂವ್ ಆಗ್ತದೆ. ಹೇಗೆ ಅಂತ ಹೇಳಿದ್ರೆ, ಇದು ಆಯಿಲಿ ಸ್ಕಿನ್ ಇರುವಂತವರಿಗೆ ಸ್ಕಿನ್ ಡ್ರೈ ಮಾಡಿ ಕೊಡ್ತದೆ. ಅಲೋವೆರಾ ಸ್ಕಿನ್ ಇರುವಂತ, ಅಲೋವೆರಾ ಇರುವಂತದ್ದು ಡ್ರೈ ಸ್ಕಿನ್ ಇರುವಂತವರಿಗೆ. ಮತ್ತೆ ಇಲ್ಲಿ ಬಂದ್ರೆ ನಿಮಗೆ ಲಿಪ್ ಬಾಮ್ಸ್ ಅಲ್ಲಿ ವೆರೈಟಿಗಳಿದೆ. ಜೇನು ಮೇಣ ಮತ್ತೆ ತೆಂಗಿನೆಣ್ಣೆಯಿಂದ ಮಾಡಿರ್ತಕ್ಕಂಥ ವೆರೈಟಿ ಆಗಿರತಕ್ಕಂಥ ಲಿಪ್ ಬಾಮ್ಸ್. ಇದರಲ್ಲಿ ಎರಡು ಟಿಂಟೆಡ್ ಕಲರ್ಸ್, ಟಿಂಟೆಡ್ ಇರುವಂತದ್ದು ಲಿಪ್ ಬಾಮ್. ಇದೊಂದು ಟಿಂಟೆಡ್ ಇಲ್ಲ, ಪ್ಲೇನ್ ಇರುವಂತದ್ದು. Men and women both can apply this one. ಅಂದ್ರೆ ನಿಮಗೆ ಯಾವುದೇ ಕಲರ್ ಬರೋದಿಲ್ಲ, ಅದರ ಮೇಲೆ ಬೇಕಾದ ಲಿಪ್ಸ್ಟಿಕ್ ಹಾಕೊಳ್ಬೋದು. ಹಾಗೆ ಅಂತೇಳಿ ಅದರಲ್ಲಿ ಚಿಕ್ಕದರಲ್ಲಿ ಲಿಪ್ ಬಾಮ್ ಇದೆ ನೋಡಿ. ಈ ರೀತಿ ಡೈರೆಕ್ಟ್ ಆಗಿ ಅಪ್ಲೈ ಮಾಡಿಕೊಳ್ಳುವಂತಹ ಲಿಪ್ ಬಾಮ್ಗಳು ಇದೆ. ಅದರಲ್ಲಿ ಸೇಮ್ ವೆರೈಟಿ, ಸೇಮ್ ಜೇನುಮೇಣ ತೆಂಗಿನೆಣ್ಣೆಯಿಂದ ಮಾಡಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಮೆಡಿಸಿನ್ ಕ್ಯಾಟಗರಿಗೆ ಬಂದ್ರೆ ಸ್ಪೆಷಲ್ ಐಟಮ್ ಕೂಡ ಅಂತ ಹೇಳಿ ಐಟಮ್ ಇದೆ. ಇದು ಯಾವುದೇ ರೀತಿಯಾದಂಥ ಕಾಜಲ್ ಆಗಲಿ ಲಿಪ್ಸ್ಟಿಕ್ ಆಗಲಿ ಅಲ್ಲ, ಇದು ನೇರವಾಗಿ ಗಾಯಕ್ಕೆ ಹಚ್ಚಲಿಕ್ಕಿರುವಂತದ್ದು ಐಟಮ್. ಗಾಯಗಳಾದಾಗ ಹೀಗೆ ತೆಗೆಯುವಂಥದ್ದು, ಗಾಯಕ್ಕೆ ಡೈರೆಕ್ಟ್ ಅಪ್ಲೈ ಮಾಡುವಂಥದ್ದು. ಗಾಯಕ್ಕೆ ಅಪ್ಲೈ ಮಾಡಿದಾಗ ಒಮ್ಮೆ ಒಳ್ಳೆ ಉರಿ ಬರುತ್ತೆ, ಆದ್ರೆ ಅಷ್ಟೇ ಬೇಗ ಹೀಲ್ ಆಗುತ್ತೆ. ಆಂಟಿಸೆಪ್ಟಿಕ್, ಯಾವುದೇ ರೀತಿಯಾದಂತಹ ಇದರಲ್ಲಿ ಪ್ರಿಸರ್ವೇಟಿವ್ ಆಗಲಿ ಯಾವುದೂ ಇಲ್ಲ. ಆದ್ರೂ ಇದಕ್ಕೆ ಎಕ್ಸ್ಪೈರಿ ಇಲ್ಲ. ಹೇಗೆ ಅಂತ ಹೇಳ್ಬೋದು, ಇದು ಹಳೆ ಕ್ರಮದಲ್ಲಿ ಮಾಡಿರ್ತಕ್ಕಂಥದ್ದು, ತೆಂಗಿನಕಾಯಿಯ ನೀರಿಂದ ಮಾಡಿರ್ತಕ್ಕಂಥ ಐಟಮ್, ಸಿಂಗಲ್ ಇಂಗ್ರೀಡಿಯೆಂಟ್. ಯಾವುದೇ Ayurveda ಆಗಲಿ ಯಾವುದರಲ್ಲೂ ರೆಫರೆನ್ಸ್ ಇಲ್ಲ. ಆದ್ರೆ ನಿಮಗೆ ಎಷ್ಟು ಪಾಪ್ಯುಲರ್ ಹೇಳಿದ್ರೆ ನಿಮಗೆ ನಮ್ಮ ಊರಿನಲ್ಲೆಲ್ಲ ಇದು ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂತಹ ಐಟಮ್.
ಪ್ರಿಸರ್ವೇಟಿವ್ಸ್ ಏನಿದೆ?
ಪ್ರಿಸರ್ವೇಟಿವ್ ಎಲ್ಲ ಏನಿಲ್ಲ, ತೆಂಗಿನಕಾಯಿಯ ನೀರಿಂದ ಕುದಿಸಿ ಕುದಿಸಿ ಹೈಡ್ರೇಟ್ ಮಾಡಿ ಡಿಹೈಡ್ರೇಟ್ ಮಾಡಿ ಮಾಡಿರ್ತಕ್ಕಂಥದ್ದು.
ಹಾ.
ಇದು ನಿಮಗೆ ದಗ್ಧ ಶಮನಿ ಅಂತ ಸುಟ್ಟ ಗಾಯಕ್ಕಿರುವಂಥದ್ದು. ಸುಟ್ಟ ಗಾಯಗಳಾದಾಗ ಆ ಗಾಯಕ್ಕೆ ಡೈರೆಕ್ಟ್ ಆಗಿ ಈ ಎಣ್ಣೆಯನ್ನು ಅಪ್ಲೈ ಮಾಡುವಂಥದ್ದು. ಯಾವುದೇ ರೀತಿ ಸುಟ್ಟ ಗಾಯಕ್ಕೆ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಅದಲ್ಲಿ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಅದೇ ಇದು ಈ ಎಣ್ಣೆ ಹಾಕಿದ್ರೆ ಆ ಉರಿ ಕೂಡಲೇ ಕಡಿಮೆ ಆಗ್ತದೆ. ಅದರ ಜೊತೆ ನಿಮಗೆ ಈ ಗಾಯ ಕೂಡ ಕಡಿಮೆ ಆಗ್ತದೆ. ನಂತರ ದಿನ ಅಪ್ಲೈ ಮಾಡ್ತಾ ಹೋದ್ರೆ ಈ ಎಣ್ಣೆಯಿಂದಾಗಿ ನಿಮಗೆ ಯಾವುದೇ ಕಲೆ ಇರುವುದಿಲ್ಲ. ಒಂದು ವೇಳೆ ಹಳೆ ಕಲೆ ಇದ್ರೆ ಅದಕ್ಕೆ ಸಹ ಅಪ್ಲೈ ಮಾಡ್ಬೋದು, ಕಲೆಗಳು ಕಂಪ್ಲೀಟ್ ಆಗಿ ಹೋಗ್ತದೆ. ಮತ್ತೆ ಇಲ್ಲಿ ಬಂದ್ರೆ ನಿಮಗೆ ಕಾಲು ಹಿಮ್ಮಡಿ ಒಡೆಯುವುದಕ್ಕೆ, ಚಳಿಗಾಲದಲ್ಲಿ ತುಂಬಾ ಜನರಿಗೆ ಇರುವಂತಹ ಸಮಸ್ಯೆ ಹಿಮ್ಮಡಿ ಒಡೆಯುವುದಕ್ಕೆ ಏನು ಮಾಡುವುದು ಅಂತ ಹೇಳಿ ಟೆನ್ಷನ್ ಬೇಡ. ಪಾದಿಕಾ ಬಾಮ್ ಅಂತ ಹೇಳಿ ನಮ್ಮದು ಐಟಮ್ ಇದೆ. vanaspati.com ಹೇಳಿ ವೆಬ್ಸೈಟ್ ಇದೆ, ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಇದೆಲ್ಲ ಪ್ರಾಡಕ್ಟ್ಗಳು ನಿಮಗೆ ಅಲ್ಲಿ ಸಿಗ್ತದೆ. ಜಸ್ಟ್ ಸರ್ಚ್ ಮಾಡಿ ಪಾದಿಕಾ ಬಾಮ್ ಹೇಳಿ ಇದನ್ನು ನೀವು ಆರ್ಡರ್ ಮಾಡಿದ್ರೆ ನಿಮಗೆ ಮನೆಗೆ ಡೆಲಿವರಿ ಕೊಡ್ತೇವೆ. ಅದರ ಜೊತೆಗೆ ನಿಮಗೆ ಏನಾಗತ್ತೆ ಹೇಳಿದ್ರೆ, ಇದನ್ನು ದಿನ ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಒಮ್ಮೆ ಮುಲಾಮ್ ತರ ಅಪ್ಲೈ ಮಾಡಿದ್ರೆ ಸಾಕಾಗ್ತದೆ. 3 ರಿಂದ 4 ದಿನದ ಒಳಗಡೆ ಆಗಿ ನಿಮಗೆ ಕಾಲು ಹಿಮ್ಮಡಿ ಒಡೆಯುವ ಸಮಸ್ಯೆ ಕ್ಲೀನ್ ಆಗಿ ಹೀಲ್ ಆಗ್ತದೆ. ಮತ್ತೆ ಗಜಕರ್ಣ ತೈಲ ಅಂತ ಹೇಳಿ ಒಂದು ಐಟಮ್ ಇದೆ. ಇದು ಕೆಲ್ಲುಗುರು, ಗಜಕರ್ಣ, ತುರಿಕೆ, ಚರ್ಮ ರೋಗ, ಫಂಗಲ್ ಇನ್ಫೆಕ್ಷನ್ಗಳು ಏನಿದೆ ಅದಕ್ಕೆ ಎಲ್ಲದಕ್ಕೂ ಆಗ್ತದೆ. ಫಂಗಲ್ ಇನ್ಫೆಕ್ಷನ್ ಏನಾದ್ರು ಇದ್ರೆ ಅದನ್ನು ಚೆನ್ನಾಗಿ ಶೇಕ್ ಮಾಡುವಂಥದ್ದು ಬಿಫೋರ್ ಯೂಸ್. ತುರಿಕೆ ಎಲ್ಲ ಇದ್ರೆ ಅದಕ್ಕೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡುವಂಥದ್ದು, ಡ್ರಾಪ್ ವೈಸ್ ಬಿಟ್ಟರೆ ಸಾಕಾಗ್ತದೆ. ಸಾಧಾರಣವಾಗಿ ನಿಮಗೆ ಉಗುರು ಸುತ್ತು ಅಂತ ಹೇಳುವಂಥದ್ದಕ್ಕೆ ಸಾಧಾರಣವಾಗಿ ಮೆಡಿಸಿನ್ ಇಲ್ಲ, ಅಂದ್ರೆ ಮೆಡಿಸಿನ್ ಇದ್ದು ಅದು ಹೀಲ್ ಆಗುವಂಥದ್ದಿಲ್ಲ. ಇದರಲ್ಲಿ ನಿಮಗೆ 7ರಿಂದ 8 ದಿನದ ಒಳಗಡೆ ಆಗಿ ಕಂಪ್ಲೀಟ್ ಆಗಿ ಹೀಲ್ ಆಗ್ತದೆ. ಮತ್ತೆ ಶುಗರ್, ಕಿಡ್ನಿ ಸ್ಟೋನ್ಗಳಿಗೆ ಬೇರೆ ಬೇರೆ ಪೌಡರ್ಗಳಿದೆ. ಶುಗರ್ಗಿರುವಂತಹ ಮೆಡಿಸಿನ್ಗಳ ಬೆನಿಫಿಟ್ ಏನಂತ ಹೇಳಿದ್ರೆ, ನಿಮಗೆ 3 ತಿಂಗಳ ಒಳಗಡೆ ಆಗಿ ಟ್ಯಾಬ್ಲೆಟ್ ಏನಾದ್ರು ತಗೊಳ್ತಿದ್ದೆ ಅದೆಲ್ಲ ಕಡಿಮೆ ಮಾಡಿಕೊಂಡು ಬಂದು 3 ತಿಂಗಳ ನಂತರ ಟ್ಯಾಬ್ಲೆಟ್ ಅನ್ನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಲಿಕ್ಕೆ ಆಗುವಂತಹ ಒಂದು ವ್ಯವಸ್ಥೆ. ಮತ್ತೆ ಇದರಲ್ಲಿ ಕಿಡ್ನಿ ಸ್ಟೋನಿನ ಬೆನಿಫಿಟ್ಸ್ ಏನಂತ ಹೇಳಿದ್ರೆ, ಈ ಕಷಾಯದ ಪೌಡರ್ ತಗೊಂಡ್ರೆ ನಿಮಗೆ 15 ದಿನದ ಒಳಗಡೆ ಆಗಿ 7 mm ಇರುವ ಸ್ಟೋನಿನ ಸೈಜ್ ಹುಡಿಯಾಗಿ ಮೂತ್ರದಲ್ಲಿ ಹೋಗ್ತದೆ. ಆಗಿರುವಂತಹ ವ್ಯವಸ್ಥೆ. ಅದು ಒಂದು ವೇಳೆ ಸೈಜ್ ದೊಡ್ಡದುಂಟು ಅಂತ ಹೇಳಿದ್ರೆ ಸ್ವಲ್ಪ ದಿನ ಜಾಸ್ತಿ ತಗೊಳ್ಬೇಕು. ಈಗ 15 ದಿನ ಇರುವಂಥದ್ದು ಸ್ವಲ್ಪ ಒಂದು 20-25 ದಿನ ತಗೊಳ್ಬೇಕು. ಅದೇ ಸೈಜ್ ಸಣ್ಣ ಉಂಟು, ಒಂದು 2 mm 3 mm ಇದ್ರೆ ನಿಮಗೆ ಕಮ್ಮಿ ದಿನದಲ್ಲೇ ಹುಡಿಯಾಗಿ ಮೂತ್ರದಲ್ಲಿ ಹೋಗ್ತದೆ. ಮತ್ತೊಂದು ಕಿಡ್ನಿ ಸ್ಟೋನ್ ಇರುವವರಿಗೆ ಒಂದು ಸಣ್ಣ ಸಲಹೆ, ಆದಷ್ಟು ನೀವು ನೀರು ಕುಡೀರಿ. ಎಳೆನೀರು ಕುಡಿಯೋದು ಬೇಡ. ಎಳೆನೀರು ಕುಡಿದ್ರೆ ನಿಮಗೆ ಸ್ಟೋನ್ನ ಸೈಜ್ ದೊಡ್ಡದಾಗ್ತದೆ ವಿನಃ ಸಣ್ಣದಾಗುದಿಲ್ಲ. ಆದಷ್ಟು ಟೊಮೆಟೊ, ಕ್ಯಾಬೇಜ್, ಚಿಕ್ಕು ಅವಾಯ್ಡ್ ಮಾಡೋದು ಒಳ್ಳೆಯದು ಕಿಡ್ನಿ ಸ್ಟೋನ್ ಇರುವವರಿಗೆ. ಇದನ್ನು ತೆಕ್ಕೊಳ್ಳಿ ತೆಗೊಳ್ಳದೆ ಇದ್ರೂ ಸಹ ಇನ್ ಜನರಲ್ ಆಗಿ ಹೇಳುವಂತ ಒಂದು ವ್ಯವಸ್ಥೆ. ಮತ್ತೆ ಬರುವಂಥದ್ದು ಜೇನುತುಪ್ಪ. ನಮ್ಮ ಮನೆಯ ಹಿಂಬದಿಯಲ್ಲಿ ಒಂದು ಕಾಡಲ್ಲಿ ಪೆಟ್ಟಿಗೆ ಇಟ್ಟು ಮಾಡಿರ್ತಕ್ಕಂಥ ಜೇನುತುಪ್ಪ,
ಬ್ರ್ಯಾಂಡ್ ಏನಿಲ್ಲ ಇದು.
ನಮ್ಮದೇ ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ.
ಬ್ರ್ಯಾಂಡ್ ಏನೇನ್ ಮಾಡಿಲ್ಲಲ್ಲ?
ಬ್ರ್ಯಾಂಡ್ ಅಂತ ಮಾಡಲಿಲ್ಲ ಅಂದ್ರೆ ನಾವು ಅದನ್ನೇ ಬಿಸ್ನೆಸ್ ಅಂತ ಮಾಡುವಂಥದ್ದಲ್ಲ, ನಮ್ಮಲ್ಲಿ ಇರುವಂಥದ್ದನ್ನು ಪ್ಯೂರ್ ಆಗಿ ಜನರಿಗೆ ತಲುಪಿಸುವಂತ ವ್ಯವಸ್ಥೆ ಅಷ್ಟೇ. ನಾವೇ ಬರುವ ಕಾರಣ ನೇರವಾಗಿ ನಮ್ಮಿಂದ ಡೈರೆಕ್ಟ್ ಕಸ್ಟಮರ್ಸ್ಗೆ ಸಿಗುವಂತ ಒಂದು ಪ್ರಯತ್ನ. ಹಾಗೆ ನಂಬರ್ ಇದೆ, ನೋಟ್ ಮಾಡಿಕೊಳ್ಬೋದು. 9483907539 ಇದು ನಮ್ಮ ಫೋನ್ ನಂಬರ್. ಇಲ್ಲಿ ವಾಟ್ಸ್ಆ್ಯಪ್ ಮಾಡಿದರೆ ಸಹ ನಾವು ರಿಪ್ಲೈ ಮಾಡ್ತೇವೆ. ಧನ್ಯವಾದಗಳು, thank you.